मैं कैसे कोल्ड फ्रूट्स बना बोस्टर टीम इस जुनून का स्टेज पे लेकिन वो तो बोस्टर टीम तो तो

i ಏನು ಇರುತ್ತೆ ಅದು ಅಂದ್ರೆ ನಾವು ಇದರದು ಕಿರು ಉದ್ಘರಣೆತನೋ ಅದು ಅಂತ ಹೇಳಿದ ನಾವು ಆದರೆ ಈ ಉಷ್ಟಕ್ಕೆ ಲೇ ತಹನ ಇದಾ ಮೇದು ತಬನ ಒಂದು ಒಂದು ಕೆಲಸ ಮಾಡಬೇಕು ಅಂದ್ರೆ ಏನು ಮಾಡಿರೋದು ಅಂತ ಅಂದ್ರೆ ಲಗ್ ಒಂದು ಡಿಲೋ ಲಗ್ ಸೋ ಇದೇ